ಲೆವೆಲಲ್ಲಿ ಹನುಮಂತ್ ಅವ್ರು ಗೆದ್ರು, ಹೇಗನ್ಸ್ತು ಮೇಡಮ್ ನಿಮ್ಗೆ ಅಂತ ಈ ಸೀಸನ್ ನೋಡಿದಾಗ?
ಬಿಗ್ ಬಾಸ್ ಸೀಸನ್ ಲೆವೆನ್ನಲ್ಲಿ ಹನುಮಂತ ಗೆದ್ದಿರೋದು ತುಂಬ ಖುಷಿ ವಿಚಾರ. ಯಾಕಂದರೆ ಉತ್ತರ ಕರ್ನಾಟಕದ ಹುಲಿ ಮತ್ತು ತುಂಬ ಅದ್ಭುತವಾಗಿ ಆಡಿದ್ದವರು.
ಹ್ಮ್
ಅವ್ರ ವ್ಯಕ್ತಿತ್ವ ಏನಿತ್ತು, ಅವರ ಒಂದು ಪರ್ಸ್ನಾಲಿಟಿ ಏನಿತ್ತು, ಅದೆಲ್ಲ ಎಲ್ಲ ಕನ್ನ ಕರ್ನಾಟಕ ಜನತೆ ಒಪ್ಕೊಂಡು ಅವ್ರನ್ನ ಗೆಲ್ಲಿಸಿದ್ದಾರೆ. ತುಂಬ ಖುಷಿ ಆಯಿತು ನನಗೆ ಹನುಮಂತ ಗೆದ್ದಿದ್ದು.
ಅನ್ಕೊಂಡಿದ್ರೆ ಮೇಡಮ್ ಈ ಸೀಸನ್ ಹನುಮಂತು ಗೆಲ್ತಾನೆ, ಆ ಥರದ್ದು ಏನಾದ್ರು ಒಂದು idea ಇದೆ?
Yes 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 of course. ನಾವು ನೋಡ್ತಾ ಇರ್ಬೇಕಾದ್ರೆ ನಮ್ಗೆ ಅನ್ನಿಸ್ತಿತ್ತು. ಸೊ ಅವರು ಒಂದು ಮಾತಲ್ಲಿ ತೂಕ ಇರ್ತಿತ್ತು, ಯಾವುದೇ ಒಂದು ಮಾತಾಡಿದ್ರು ಅವ್ರ ಒಂದು ಅರ್ಥ ಇರ್ತಿತ್ತು.
ಹ್ಮ್
ಸೊ ಅವ್ರಿಗೆ ಗೊತ್ತಿಲ್ಲದೇನೋ ಗೊತ್ತೋ ಗೊತ್ತಿದ್ದೋ ಹೇಳಿ ಹೇಳಿದ ಹೇಳಿದ ಮಾತುಗಳು ಅಷ್ಟು ಇಂಪ್ಯಾಕ್ಟ್ ಆಗ್ತಿತ್ತು ನಾವು ಹೊರಗಡೆ ನೋಡೋರಿಗೆ.
ಹ್ಮ್
ಸೊ ಹಾಗಾಗಿ ನಮ್ಗೆ ಅನಿಸ್ತಿತ್ತು ಗೆದ್ದೇ ಗೆಲ್ತಾರೆ.
ಓಕೆ. ನಿಮ್ಮ ಸೀಸನ್ಗೂ ಈ ಸೀಸನ್ಗೂ ನೋಡಿದಾಗ ನಿಮ್ಗೆ ಏನು ಡಿಫ್ರೆನ್ಸ್ ಕಾಣಿಸ್ತು ಮೇಡಮ್ ಅಂತ?
ನಮ್ಮ ಸೀಸನಲ್ಲಿ ಸೊ ನಾವು ಯಾರೂ ಪ್ರಿಪೇರ್ ಆಗಿ ಹೋಗಿರ್ಲಿಲ್ಲ. ಲೈಕ್ ಎಲ್ಲರೂ ಅವ್ರವ್ರದ್ದೇ ಆದಂಥ ಒಂದು ಕ್ಯಾರೆಕ್ಟ್ರಲ್ಲಿ ಇದ್ದರು.
ಹಾಂ ಹಾಂ
ಅಂದರೆ ಲೈಕ್ ಅವ್ರ ವ್ಯಕ್ತಿತ್ವ ಏನಿತ್ತೋ ಅದಾಗಿತ್ತು.
ಹಾಂ
ಬಟ್ ನಾವು ಈ ಸೀಸನ್ ನೋಡಬೇಕಾದ್ರೆ ಈಗ ಎಲ್ಲರೂ ನೋಡಿರ್ತಾರಲ್ಲ, ಓಕೆ ಒಂದು ಫೈಟ್ ಮಾಡಿದಾಗ, ಒಂದು ಜಗಳ ಮಾಡಿದಾಗ ಜನ ಐಡೆಂಟಿಫೈ ಮಾಡ್ತಾರೆ ಅನ್ನೋದೊಂದು ಆ ಕಾನ್ಸೆಪ್ಟಲ್ಲಿ ಹೋಗಿದ್ರು.
ಹಾಂ
ಬಟ್ ನಮ್ಮ ಸೀಸನಲ್ಲಿ ಎಲ್ಲ ವ್ಯಕ್ತಿತ್ವಗಳು ವ್ಯಕ್ತಿತ್ವಗಳಾಗಿದ್ದು, ಮತ್ತು ಆಟ ಬಂದಾಗ ಆಟ ಆಡಿದ್ವಿ, ಜಗಳ ಬಂದಾಗ ಜಗಳ ಆಡಿದ್ವಿ, ಒಂದು ಬಾಂಡಿಂಗ್ ಇತ್ತು, ಒಂದು ರಿಲೇಷನ್ ರಿಲೇಷನ್ಶಿಪ್ ಇತ್ತು.
ಹ್ಮ್ ಹಾಂ ಹ್ಮ್
ಸೊ ಹಾಗಾಗಿ ನಮ್ಮ ಸೀಸನ್ನು ಅವ್ರ ಸೀಸನ್ಗೂ ಒಂದು ವ್ಯತ್ಯಾಸ ಅಂತ ಹೇಳಿ.
ನೀವು ಹೊರಗಡೆ ಬಂದಾಗ ನಿಮ್ಗೇನು ಆಫರ್ ಅದು ಯಾವ ಥರ ಸಿಗ್ತಾ ಇದೆ ಮೇಡಮ್ ಅಂತ ಇವಾಗ ನಿಮಗೆ ಸಿನಿಮಾಗಳದ್ದು?
ಆಫರ್ಸ್ ತುಂಬ ಚೆನ್ನಾಗೇ ಬರ್ತಾ ಇದೆ. ಬಟ್ ನಾನು ತುಂಬ ಚೂಸಿ ಆಗಿರೋದ್ರಿಂದ ಆ ಒಂದು ಸೆಲೆಕ್ಟಿವ್ ಪಾತ್ರಗಳನ್ನ ಆಯ್ಕೆ ಮಾಡೋದ್ರಲ್ಲಿ ನಾನು ನನ್ನ ಒಂದು ಬೇರೆ ನಂದು ಹೋಟೆಲ್ಲು ಮತ್ತು ಟ್ಯಾಟೂ ಸ್ಟುಡಿಯೋ ಇರೋದ್ರಿಂದ ಸೊ ನೋಡಿಕೊಂಡು ನಾನು ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹ್ಞೂ ಲಾಸ್ಟ್ ಕ್ವಶನ್ ಮೇಡಮ್, ನಿಮ್ಗೆ ಬಂದಂಥ ಹಣ, ಬಿಗ್ ಬಾಸ್ ಅಲ್ಲಿ ಬಂದಂಥ ಹಣನ ಏನು ಮಾಡಿದ್ರಿ ಅಂತ ನೀತು ಅವರು?
ಬಂದಂತ ಹಣ ನನ್ನ ಬಟ್ಟೆಗೆ ಹೋಯ್ತು, ಬಟ್ಟೆಗೆ ಹೋಯ್ತು. ಹಾಗಾಗಿ ಬೇರೆ ಖರ್ಚುಗಳಿರುತ್ತಲ್ಲ, ತುಂಬ ಖರ್ಚುಗಳಿರುತ್ತೆ. ಸೊ ಹಾಗಾಗಿ ಅದು ಇದು ಅಂತ ಹೋಯ್ತು.
Thank you madam, thank you. Thanks.